ಹಾ, ಓ ಆಯ್ತು, ನಿಂತ್ಕೊಳ್ಳೋಣ. ಬರೋಣ ಬರೋಣ, ಹಿಂದೆ ಹಿಂದಕ್ಕೆ ಬನ್ರಿ, ಹಿಂದಕ್ಕೆ ಬನ್ರಿ, ಎಲ್ಲ ಬರುತ್ತೆ, ಬರೋಣ. ನಿಂತ್ಕೊಂಡು ಏನ್ ಮಾಡ್ತೀರಾ? ಎಲ್ಲ ಹೊಡೀರಿ. ಹಾ ಹಾ, ಬಿಡಿ ಬಿಡಿ ಬಿಡಿ.
ದಾಟಿ ಅಣ್ಣ ಗೆಲ್ತಾರೆ ಅಂತ ನಮ್ಗೆ ನಾವೊಂದು ಭರವಸೆಯಲ್ಲಿದ್ವಿ. ನಮ್ಮ ಹೂವನ್ನೆಲ್ಲ ಪುಡಿ ಪುಡಿ ಮಾಡಿ ಎರಡು ಲಕ್ಷ ಎಂಬತ್ತೈದು ಸಾವಿರ ಚಿಲ್ಲರೆ ಓಟಿಂದ ಏನು ಗೆದ್ದಿದ್ದಾರೆ, ನಮ್ಗೆ ಅತ್ಯಂತ ಖುಷಿಯಾಗಿದೆ. ನಾವು ಗೆಲ್ಲಕ್ಕೂ ಮುಂಚೆನೆ ನಮ್ಮ ಸಂಘದ ಪದಾಧಿಕಾರಿಗಳು, ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳೆಲ್ಲ ಸೇರಿ ಒಂದು ಹರಕೆ ಕಟ್ಕೊಂಡಿದ್ರು, ನೂರ ಒಂದು ತೆಂಗಿನಕಾಯಿ ಹೊಡಿತೀವಿ ಅಂತ. ಅವರೆಲ್ಲ ಸಹಕಾರ ಕೇಳಿದ್ರು. ನಾವೆಲ್ಲ ನಮ್ಮ ಬಸವರಾಜ ಪಾದೇತ್ರ ಸಾಹೇಬ್ರಾಗಿರ್ಬೋದು, ನಮ್ಮ ಲಿಂಗರಾಜ್ ಅವರಾಗಿರ್ಬೋದು, ಎಲ್ಲ ನಾವು ಸಹಕಾರ ಕೊಟ್ಟು ನೂರ ಒಂದು ತೆಂಗಿನಕಾಯಿ ಜೊತೆಗೆ ಕುಮಾರಣ್ಣನ ಹೆಸರಲ್ಲಿ, ಪಕ್ಷದ ಹೆಸರಲ್ಲಿ ಅನ್ನ ಸಂತರ್ಪಣೆನೂ ಮಾಡಿಸಿದ್ವಿ. ನಮಗೆ ಈಗ ನಮ್ಮ ಸಂಘದ ವತಿಯಿಂದ, ನಮ್ಮ ಸಂಘ ಇರೋದು ನಮ್ಮ ಜಾತ್ಯತೀತ ಜನತಾ ಯುವಶಕ್ತಿ ಸಂಘದ ಸಂಘ ಇರೋದು ಜಾತ್ಯತೀತ ಜನತಾದಳ ಬೆಂಬಲಕ್ಕೋಸ್ಕರ. ನಮ್ಮ ಸಂಘದಲ್ಲಿ ಎಲ್ಲ ಜಿಲ್ಲೆಯಲ್ಲೂ ನಮ್ಮ ಸಂಘದವ್ರು ಇದ್ದಾರೆ. ದಿನೇ ದಿನ ನಮ್ಮ ಸಂಘ ಚೆನ್ನಾಗಿ ಬೆಳೀತಾ ಇದೆ. ಸಂಘದಲ್ಲಿ ತುಂಬಾ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡೋಂಥವ್ರು ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ಹಲವಾರು ದೂರ ಮುನ್ನೂರು ಕಿಲೋಮೀಟ್ರು, ಏಳ್ನೂರು ಕಿಲೋಮೀಟ್ರು, ಆರ್ನೂರು ಕಿಲೋಮೀಟ್ರು, ಎಂಟ್ನೂರು ಕಿಲೋಮೀಟ್ರ್ ದೂರದಿಂದೆಲ್ಲ ಎರಡೆರಡು ದಿನ ಮುಂಚೆಯಿಂದನೇ ಬಂದು ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ಕುಮಾರಣ್ಣಗೋಸ್ಕರ ಮಾಡಬೇಕು ಅಂತ. ಹಂಗೆ ನಾವು ನಾವು ಬೆಂಗಳೂರು ಸಿಟಿ ಅಧ್ಯಕ್ಷಗಳನ್ನೆಲ್ಲರೂ ನಾವು ಇನ್ವೈಟ್ ಮಾಡಿದ್ವಿ. ಎಲ್ಲರೂ ಕೆಲವೊಂದು ಕಾ ತರಾತುರಿ ಹೇಳಿದ್ರಿಂದ ಕಾರಣಾಂತರಗಳಿಂದ ಕೆಲ ಕೆಲವೊಬ್ರು ಅಧ್ಯಕ್ಷರುಗಳಾಗಲಿ ಪದಾಧಿಕಾರಿಗಳು ಬರೋಕ್ಕಾಗಿಲ್ಲ. ಕೆಲವೊಬ್ಬರೆಲ್ಲ ಬಂದಿದ್ದಾರೆ. ನಮ್ಮ ಎಮ್ ಎಲ್ ಸಿ ಆದಂಥ ಶರವಣ ಸಾಹೇಬ್ರು ಕರೆದಿದ್ವಿ, ನಮ್ಮ ಜೆ ಡಿ ಎಸ್ ಯಲಹಂಕ ಅಧ್ಯಕ್ಷ ಆದಂಥ ಇ ಕೃಷ್ಣಪ್ಪ ಅವ್ರನ್ನ ಕರೆದಿದ್ವಿ, ಆಮೇಲೆ ನಮ್ಮ ರೇವಣ್ಣ ಸಾಹೇಬ್ರನ್ನ ಕರೆದಿದ್ವಿ ಕಾರ್ಯಾಧ್ಯಕ್ಷರು, ನಮ್ಮ ರಮೇಶ್ ಗೌಡ್ರು ಕರೆದಿದ್ವಿ. ಅಣ್ಣನ ಕಾರಣ ಕಾರಣಾಂತರಗಳಿಂದ ಬರೋಕ್ಕಾಗಿಲ್ಲ, ಎಲ್ಲರೂ ಬಂದಿದ್ದಾರೆ. ನಮ್ಮ ಯೂತ್ ಜನತಾದಳದ ಬೆಂಗಳೂರು ಜಿಲ್ಲಾಧ್ಯಕ್ಷ ಆದಂಥ ನಮ್ಮ ಚಂದ್ರಶೇಖರ್ ಅಣ್ಣ ಅವ್ರು ಬಂದಿದ್ರು. ಎಲ್ಲ ಬಂದು ನಮ್ಗೆ ತುಂಬಾ ಖುಷಿಯಾಗಿದೆ. ನಮ್ಗೆ ಇವರೆಲ್ಲ ಬಂದು ಏನ್ ನಮ್ಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ನಮ್ಮ ಸಂಘ ಇನ್ನೂ ಚೆನ್ನಾಗಿ ಬೆಳೆಸಿ ಪಕ್ಷದ ಪರವಾಗಿ ನಾವು ಕೆಲಸ ಮಾಡ್ಬೇಕು ಅಂತಿದೀವಿ. ಕುಮಾರಣ್ಣನಿಗೋಸ್ಕರ ನಾವು ನೂರೊಂದು ತೆಂಗಿನಕಾಯಿ ಎಲ್ಲ ಹತ್ತು ಸಾವಿರದ ತೆಂಗಿನಕಾಯಿ ಹೊಡೆಯೋಕ್ಕೂ ರೆಡಿ ಇದೀವಿ. ಕುಮಾರಣ್ಣಗೆ ಪಕ್ಷಕ್ಕೆ ಒಳ್ಳೇದಾಗಬೇಕಷ್ಟೇ. ಆಮೇಲೆ ಇಲ್ಲಿರೋ ಎಲ್ಲ ನಮ್ಮ ಇದರಲ್ಲಿ ಸುಗಮ್ ಗೌಡ್ರದ್ದು ಇಲ್ಲ ಇನ್ನೊಬ್ರದ್ದು ಯಾರ್ದೇನು ಇಲ್ಲ, ಎಲ್ಲ ನಮ್ಮ ಸಂಘಟನೆ ಸೇರ್ ಕೆಲಸ ಮಾಡಿದ್ದಾರೆ. ನಾವು ಅವ್ರ ಜೊತೆ ಬೆಂಬಲವಾಗಿದ್ದೀವಿ. ಇದನ್ನ ಹೇಳಕ್ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ಎಲ್ಲ ಕಷ್ಟಪಟ್ಟು ಕೆಲಸ ಮಾಡಿರೋ ಹುಡುಗರು ಇರೋದು. ನಮ್ಮ ಮುಂದೆ ನಾವು ಸ್ವಲ್ಪ ಹಿಂದೆ ಮುಂದೆ ಎಲ್ಲರೂ ನಾವು ಅರೇಂಜ್ಮೆಂಟ್ ಮಾಡ್ತೀವಿ, ಬಿಟ್ರೆ ಎಲ್ಲ ಕಷ್ಟಪಟ್ಟು ಹಿಂದೆ ಕೆಲಸ ಕಾರಣದ ಕೈಗಳು ತುಂಬಾ ಇವೆ. ಇವತ್ತು ಎಲ್ಲ ತುಂಬಾ ಚೆನ್ನಾಗಿ ಕೆಲಸ ಬರ್ತಿದ್ದಾರೆ ಮನಸ್ಪೂರ್ವಕ.